ನಮಸ್ಕಾರ ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ ನಾವು ಕನ್ನಡದ ಒತ್ತಕ್ಷರ ಪದಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಕನ್ನಡದಲ್ಲಿರುವ ಒತ್ತಕ್ಷರಗಳು ಯಾವುವು ಎಂಬುದನ್ನು ನೋಡೋದಾದರೆ, ವ್ಯಂಜನಾಕ್ಷರಗಳ ಒತ್ತುಗಳು ಸೇಮ್ ವ್ಯಂಜನಾಕ್ಷರಗಳ ರೀತಿಯಲ್ಲೇ ಇರುತ್ತವೆ. ಹಾಗಾಗಿ ನಾವು ಅದನ್ನು ಬಹಳ ಸುಲಭವಾಗಿ ಕಂಡುಹಿಡಿಯಬಹುದು ಯಾವ ಅಕ್ಷರದ ಒತ್ತು ಅಂಥೇಳಿ. ನೋಡಿ, ಖ ಖ ಗ ಘ ಞ, ಚ ಛ ಜ ಜ ಞ. ನೋಡಿ, ಆ ಅಕ್ಷರಗಳ ಒತ್ತುಗಳು ಸೇಮ್ ಆ್ಯಸ್ it is ಅದೇ ರೀತಿಯಾಗಿರುತ್ತವೆ, ಕೇವಲ ಕೊಂಬು ಮಾತ್ರ ಇರೋದಿಲ್ಲ. ಠ ಠ ಡ ಢ ಣ. ಇಲ್ಲಿ ನೋಡಿ, ಇದು ಸ್ವಲ್ಪ ಬೇರೆಯಾಗಿದೆ. ಥ ಥ ದ ಧ ನ. ನೋಡಿ, ನ ಅಕ್ಷರದ್ದು ಈ ರೀತಿಯಾಗಿ ಬರುತ್ತೆ. ಹಾಗೆಯೇ ಪ ಪ ಬ ಭ ಮ ಮ ನೋಡಿ ಯಾವ ರೀತಿ ಬರುತ್ತೆ, ಉಲ್ಟಾ ಮೂರರ ರೀತಿಯಲ್ಲಿ ಇರುತ್ತೆ. ಹಾಗೆಯೇ ಇನ್ನು ಅವರ್ಗೀಯ ವ್ಯಂಜನಗಳ ಒತ್ತಕ್ಷರಗಳನ್ನು ನೋಡೋದಾದರೆ ಯ ರ ರದು ಎರಡು ರೀತಿಯಲ್ಲಿ ಬರುತ್ತೆ. ಒಂದು ಅರ್ಧ ಚಂದ್ರಾಕೃತಿ, ಇನ್ನೊಂದು ಅರ್ಕಾವಳಿ ಒತ್ತು. ಇನ್ನು ಲ ವ ಶ ಶ ಸ ಹ ಳ. ನೋಡಿ, ಇವು ಈ ವ್ಯಂಜನಾಕ್ಷರಗಳ ಒತ್ತಕ್ಷರಗಳು. ಇನ್ನು ಒತ್ತಕ್ಷರಗಳಲ್ಲಿ ನೋಡೋದಾದರೆ ಕನ್ನಡದ ಒತ್ತಕ್ಷರ ಪದಗಳಲ್ಲಿ ಎರಡು ವಿಧಗಳಿವೆ. ಕನ್ನಡದ ಒತ್ತಕ್ಷರದ ಪದಗಳಲ್ಲಿ ಎರಡು ವಿಧಗಳಿವೆ. ಅವು ಯಾವೆಂದರೆ, ಒಂದನೇದು ಸಜಾತಿ ಒತ್ತಕ್ಷರ, ಹಾಗೆಯೇ ವಿಜಾತಿ ಒತ್ತಕ್ಷರ. ಈಗ ಮೊದಲನೇದಾಗಿ ನಾವು ಸಜಾತಿ ಒತ್ತಕ್ಷರ ಅಂದರೆ ಏನು ಅಂತ ತಿಳಿದುಕೊಳ್ಳೋಣ. ಅಕ್ಷರಗಳಿಗೆ ಅದೇ ಅಕ್ಷರದ ಒತ್ತು ಬರುವುದಕ್ಕೆ ಸಜಾತಿ ಒತ್ತಕ್ಷರ ಎಂದು ಕರೆಯುತ್ತಾರೆ. ಒಂದು ಅಕ್ಷರಕ್ಕೆ ತನ್ನದೇ ಅಕ್ಷರದ ಒತ್ತು ಬಂದರೆ ಅದನ್ನು ನಾವು ಸಜಾತಿ ಒತ್ತಕ್ಷರ ಅಂಥೇಳಿ ಕರಿತೀವಿ. ಉದಾಹರಣೆ ನೋಡೋದಾದರೆ ಅಮ್ಮ. ನೋಡಿ, ಇಲ್ಲಿ ಮ ಅಕ್ಷರಕ್ಕೆ ತನ್ನದೇ ಅಕ್ಷರದ ಒತ್ತು ಬಂದಿದೆ, ಅಂ ಮ. ನನ್ನ. ನೋಡಿ, ಇಲ್ಲಿ ನ ಅಕ್ಷರಕ್ಕೆ ಅದೇ ಅಕ್ಷರದ ಒತ್ತು. ಅಕ್ಕ. ನೋಡಿ, ಖ ಅಕ್ಷರಕ್ಕೆ ಖ ಅಕ್ಷರದ ಒತ್ತು. ಹಾಗೆಯೇ ಹಗ್ಗ, ಘ ಅಕ್ಷರಕ್ಕೆ ಘ ಅಕ್ಷರ. ಇವುಗಳಿಗೆ ಸಜಾತಿ ಒತ್ತಕ್ಷರ ಅಂಥೇಳಿ ಕರಿತೀವಿ. ಇನ್ನು ಎರಡನೇ ವಿಧ ಯಾವುದಂದರೆ ವಿಜಾತಿ ಒತ್ತಕ್ಷರ. ವಿಜಾತಿ ಒತ್ತಕ್ಷರ ಇಲ್ಲಿ ಹೆಸರೇ ಸೂಚಿಸಿರುವ ಹಾಗೆ ವಿಜಾತಿ ಅಂದರೆ ಬೇರೆ ಜಾತಿ, ಅಂದರೆ ಅಕ್ಷರಗಳಿಗೆ ಬೇರೊಂದು ಅಕ್ಷರದ ಒತ್ತು ಬರುವುದಕ್ಕೆ ವಿಜಾತಿ ಒತ್ತಕ್ಷರ ಎಂದು ಕರೆಯುತ್ತೇವೆ. ಈ ವ್ಯಂಜನಾಕ್ಷರಗಳಿಗೆ ಬೇರೊಂದು ಅಕ್ಷರ, ತನ್ನ ಅಕ್ಷರ ಬಿಟ್ಟು ಬೇರೆ ಅಕ್ಷರದ ಒತ್ತು ಬರುವುದಕ್ಕೆ ವಿಜಾತಿ ಒತ್ತಕ್ಷರ ಎಂದು ನಾವು ಕರಿತೀವಿ.
ಉದಾಹರಣೆ ನೋಡೋದಾದರೆ ಚಕ್ರ. ನೋಡಿ, ಕ ಅಕ್ಷರಕ್ಕೆ ರ ಅಕ್ಷರದ ಒತ್ತು, ಚಕ್ರ. ಪ್ರಶ್ನೆ. ನೋಡಿ, ಪ ಅಕ್ಷರಕ್ಕೆ ರ ಅಕ್ಷರದ ಒತ್ತು, ಶಕ್ಕೆ ನ ಅಕ್ಷರದ ಒತ್ತು, ಪ್ರಶ್ನೆ. ಕಷ್ಟ. ನೋಡಿ, ಶಕ್ಕೆ ಠ ಅಕ್ಷರದ ಒತ್ತು. ಇನ್ನು ನಾವು ಕನ್ನಡದಲ್ಲಿ ಕೆಲವೊಂದು ಒತ್ತಕ್ಷರ ಪದಗಳನ್ನು ನೋಡೋದಾದರೆ ಸಸ್ಯ. ನೋಡಿ, ಇದು ಸಜಾತಿ ಒತ್ತಕ್ಷರ. ಕನ್ನಡ. ನೋಡಿ, ನ ಅಕ್ಷರಕ್ಕೆ ನ ಅಕ್ಷರ, ಇದು ಸಜಾತಿ. ಪ್ರತಿಫಲ. ನೋಡಿ, ಇಲ್ಲಿ ಪ ಅಕ್ಷರಕ್ಕೆ ರ ಅಕ್ಷರದ ಒತ್ತು, ಅಂದರೆ ಇದು ವಿಜಾತಿ ಒತ್ತಕ್ಷರ. ಬಣ್ಣ. ನೋಡಿ, ನ ಅಕ್ಷರಕ್ಕೆ ನ ಅಕ್ಷರದ ಒತ್ತು, ಸಜಾತಿ ಒತ್ತಕ್ಷರ. ಗಾತ್ರ. ಇಲ್ಲಿ ನೋಡಿ, ತ ಅಕ್ಷರಕ್ಕೆ ರ ಅಕ್ಷರದ ಒತ್ತು, ಇದು ವಿಜಾತಿ ಒತ್ತಕ್ಷರ. ಹಕ್ಕಿ ಸಜಾತಿ ಒತ್ತಕ್ಷರ. ಪ್ರಾಣಿ ಇದು ವಿಜಾತಿ ಒತ್ತಕ್ಷರ. ಪ್ರಪಂಚ. ನೋಡಿ, ಇದು ಕೂಡ ವಿಜಾತಿ ಒತ್ತಕ್ಷರ. ಕತ್ತರಿ ಇದು ಸಜಾತಿ ಒತ್ತಕ್ಷರ. ಜೇನುತುಪ್ಪ ಇದು ಸಜಾತಿ ಒತ್ತಕ್ಷರ. ನಿರ್ದಿಷ್ಟ. ನೋಡಿ, ಇದು ವಿಜಾತಿ ಒತ್ತಕ್ಷರ. ಧ ಅಕ್ಷರಕ್ಕೆ ರ ಅಕ್ಷರದ ಒತ್ತು, ಕ್ಷ ಅಕ್ಷರಕ್ಕೆ ಠ ಅಕ್ಷರದ ಒತ್ತು. ಕಣ್ಣು ಇದು ಕೂಡ ಸಜಾತಿ ಒತ್ತಕ್ಷರ. ಎಮ್ಮೆ ಸಜಾತಿ ಒತ್ತಕ್ಷರ. ಮಣ್ಣು ಸಜಾತಿ ಒತ್ತಕ್ಷರ. ಸ್ವಲ್ಪ. ನೋಡಿ, ಸ ಅಕ್ಷರಕ್ಕೆ ವ ಅಕ್ಷರದ ಒತ್ತು, ಲ ಅಕ್ಷರಕ್ಕೆ ಪ ಅಕ್ಷರದ ಒತ್ತು, ಇದು ವಿಜಾತಿ ಒತ್ತಕ್ಷರ. ಕಾರ್ಯ ಇದು ಕೂಡ ವಿಜಾತಿ ಒತ್ತಕ್ಷರ. ಇದು ಕನ್ನಡದಲ್ಲಿರುವಂತಹ ಒತ್ತಕ್ಷರಗಳ ವಿಧಗಳು ಹಾಗೆಯೇ ಪದಗಳು. ಈ ಮಾಹಿತಿ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬನ್ನು ಮಾಡಿ.